ನಮಸ್ಕಾರ. ಈಗ ನೀವು ಹಿಂದಿನ ಸಂಚಿಕೆಯಲ್ಲಿ ಕಾರ್ಟೂನಿಸ್ಟ್ ಆಗುವುದು ಹೇಗೆ ಅಂತ ತಿಳ್ಕೊಂಡ್ರಿ. ಈಗ ಪುನಃ how to become a caricaturist ಅಂತ ನಾನು ಕೇಳ್ತಾ ಇದ್ದೇನೆ. ನೀವು ಸ್ವಲ್ಪ ಗೊಂದಲ ಆಗ್ಬೋದು, ಕ್ಯಾರಿಕೇಚರಿಸ್ಟ್ ಏನು, ಕಾರ್ಟೂನಿಸ್ಟ್ ಏನು ಅಂತ. ಕಾರ್ಟೂನ್ಗಳು ಅಂದರೆ ವ್ಯಂಗ್ಯಚಿತ್ರ, Caricature ಅಂದರೆ ವ್ಯಂಗ್ಯ ಭಾವಚಿತ್ರ. ಇದು ಒಂದೇ ಎಂಬುದು ನೀವು ಫಸ್ಟು ಇದರ ಬಗ್ಗೆ ಕ್ಲಾರಿಟಿ ತಗೊಳ್ಬೇಕಾಗತ್ತೆ. ನೋಡಿ, ಕೆಲವು ನಮ್ಮ ಜೀವನದಲ್ಲಿ ಹಲವಾರು ಒಂದೇ ಅರ್ಥ ಬರುವ ಹಲವಾರು ಶಬ್ದಗಳಿವೆ. ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಅಂತ ಒಂದು ಎಕ್ಸಾಂಪಲ್ ತಗೊಂಡ್ರೆ, ಅದರ HR and personnel department, doctor versus surgeon, editors versus proof readers. ಈಗ ಡಾಕ್ಟರ್ ಸರ್ಜನ್ನು ಡಾಕ್ಟ್ರಾ? ಹೌದು. ಆದರೆ ಡಾಕ್ಟರ್ಗಳು ಸರ್ಜನ್ನ ಅಲ್ಲ. ಎಡಿಟರ್ಸು ಪ್ರೂಫ್ ರೀಡರ? ಹೌದು. ಆದರೆ ಪ್ರೂಫ್ ರೀಡರ್ಸ್ ಎಡಿಟರ ಅಲ್ಲ. ಹಾಗೆ ನಮ್ಮ ಕಾರ್ಟೂನಿಸ್ಟು ಮತ್ತು ಕ್ಯಾರಿಕೇಚರಿಸ್ಟರಿಗೆ ವ್ಯತ್ಯಾಸ ಇದೆ. ಉತ್ತಮ ಅದನ್ನು ಮೊದಲು ನಾವು ಕ್ಲಾರಿಟಿ ತಿಳಿದುಕೊಳ್ಬೇಕು, ಅದರ ಭೇದ ಮತ್ತು ಇದನ್ನು ನೋಡಿ. ಹಾಗೆ ನಾವು ಹೇಗೆ ಡಾಕ್ಟರು ಸರ್ಜನ್ ಆಗುವುದಿಲ್ವೋ ಹಾಗೆ ಸರ್ಜನು ಡಾಕ್ಟರು ಆಗಿರುವುದರಿಂದ ಕ್ಯಾರಿಕೇಚರಿಸ್ಟ್ is not cartoonist, ಆದರೆ cartoonist is also a caricaturist. ಹೀಗೆ ಅಂತ ನಾವು ಸರಳೀಕರಣ ಮಾಡಿ, ಯಾಕೆಂದರೆ ಕ್ಯಾರಿಕೇಚರಿಸ್ಟ್ ಆಗುವುದು ಕಾರ್ಟೂನ್ನ ಮೊದಲನೇ ಹಂತ ಅಂತ ನಾವು ತಿಳಿದುಕೊಳ್ಬೇಕು. ಫಸ್ಟ್ ಇದು ಮೊದಲು ಅಲ್ಲ ಅಂತ ತಿಳ್ಕೊಂಡ್ರಿ. But cartoonist must understand caricature. ಯಾವುದೇ ವ್ಯಂಗ್ಯಚಿತ್ರದಲ್ಲಿ ನೀವು ಗಮನಿಸಿದರೆ ಅಲ್ಲಿ Caricature ಅಂಶ ಇರ್ತದೆ, ಅಲ್ಲಿ ರಿಯಲಿಸ್ಟಿಕ್ ಚಿತ್ರ ಬರೆದಿರುವುದಿಲ್ಲ. ಒಬ್ಬ Caricature ಕೇವಲ Caricature ಬಿಡಿಸ್ಬೋದು, ಆದರೆ ಅವನು ಕಾರ್ಟೂನಿಸ್ಟ್ ಆಗಬೇಕಾದ ಅಗತ್ಯವಿಲ್ಲ. ಆದರೆ ಕಾರ್ಟೂನಿಸ್ಟ್ ಆಗಬೇಕಿಸಿದರೆ Caricature ಅಷ್ಟು ಆಗಿರಬೇಕು. ಯಾಕೆಂದರೆ Caricature ಅಂದರೆ ಎಕ್ಸಾಜಿರೇಷನ್, ಇದೇ ಕಾರ್ಟೂನ್ ಸೋಲ್ ಅಂದರೆ ಆತ್ಮ. ಕಾರ್ಟೂನ್ನಲ್ಲಿ Caricature ಬಳಕೆ ಮಾಡಿದರೆ ಅದರ ಮೌಲ್ಯ, ಪ್ರಾಮುಖ್ಯತೆ ಮತ್ತು ಪರಿಣಾಮ ಹೆಚ್ಚಾಗುತ್ತದೆ.
ನೋಡಿ, ಇಲ್ಲಿ ಸೌಮ್ಯ ದೀಪ್ ಸಿನ್ಹಾ ಇವರು ಹಿಂದುವಿನ ಕಾರ್ಟೂನಿಸ್ಟ್ ಪ್ಲಸ್ Caricature. ನೋಡಿ, ಇದರಲ್ಲಿ ಕ್ಯಾರಿಕೇಚರ್ಗಳನ್ನು ಬಳಸಿದ್ದಾರೆ. ಇದರಲ್ಲಿ ಇನ್ನೊಂದು ಪಂಥ ಇದೆ, ನಮ್ಮ ನಂಜುಂಡಸ್ವಾಮಿಯವರು. ಅವರು ಕಾರ್ಟೂನ್ನಲ್ಲಿ ಕಾರ್ಟೂನ್ ಮತ್ತು ಕ್ಯಾರಿಕೇಚರನ್ನು ಪ್ರತ್ಯೇಕವಾಗಿ ನೋಡ್ತಾರೆ. ಹೆಚ್ಚು ಡೀಟೇಲ್ಗಳನ್ನು ಕಾರ್ಟೂನಲ್ಲಿ ಕ್ಯಾರಿಕೇಚರಲ್ಲಿ ಕೊಡುವಾಗ ಮಾಡುವಂಥದ್ದು ಕೊಡೋದಿಲ್ಲ. ನೋಡಿ, ಇದು ಇವರು ಬರೆದ Caricature. ಇದರಲ್ಲಿ ಅಷ್ಟು Caricature ಅಂಶ, ಅಷ್ಟು ಡೀಟೇಲ್ ಇದರಲ್ಲಿ ಕೊಡ್ತಾ ಇಲ್ಲ ಅವರು. ಇದು ಅವರ ಶೈಲಿ, ಆದರೆ ಅವ್ರಿಗೆ ಗೊತ್ತಿದೆ. ಇದು ಸ್ಪಷ್ಟ. ಇಲ್ಲಸ್ಟ್ರೇಷನ್ ಬಳಸಿದರೆ ಕಾರ್ಟೂನ್ ತನ್ನ ಯಶಸ್ಸನ್ನು ಕಳೆದುಕೊಳ್ಳುತ್ತದೆ. Why cartoon is thought compression and exaggeration, illustration is realistic description. ನೀವು ಇಲ್ಲಸ್ಟ್ರೇಷನ್ ತರಪದಲ್ಲಿ ಒಂದು ವ್ಯಂಗ್ಯ ಚಿತ್ರವನ್ನು ಬರೆದ್ರೆ, ಅಡಿ ಬರೋದು ತಗೊಂಡ್ರೆ ಅದರ ವ್ಯಾಲ್ಯೂ ಕಳ್ಕೊಳ್ತದೆ. ಆದ ಕಾರಣ ಕಾರ್ಟೂನಿಸ್ಟ್ ಆಗುವವನು ಕ್ಯಾರಿಕೇಚರಿಸ್ಟ್ ಆಗಿರಬೇಕು ಪ್ರಥಮವಾಗಿ. ಒಬ್ಬ ಕಲಾವಿದ ಡ್ರಾಯಿಂಗ್ಸ್ ಕಲಿತಿದ್ದರೆ ಅವನು ಸುಲಭವಾಗಿ Caricature ಆಗಬಹುದು. ಕೆಲವರು ಅಲ್ಲೇ ನಿಂತು ಬಿಡ್ತಾರೆ, ಓನ್ಲಿ ಅಟ್ Caricature. ಕೆಲವರು ಈ ಮುಖ್ಯವಾಗಿ ಕಲಾ ಶಿಕ್ಷಣ ದಿಂದ ಬಂದವರು ಕ್ಯಾರಿಕೇಚರಿಸ್ಟ್ ಆಗ್ತಾರೆ. ಅದು ಕೆಲವರು ವಿಫಲ ಆರ್ಟನ್ನೇ Caricature ಅಂತ ತಿಳ್ಕೊಳ್ಳೋರು ಇದ್ದಾರೆ. ನೀವು ಅವರು ಕಾರ್ಟೂನ್ ಬರೆಯುವುದಿಲ್ಲ. ನೀವು ಚಿತ್ರಸಂತೆಗೆಲ್ಲ ಹೋದರೆ ತುಂಬ ಜನ ಚಿತ್ರ ಬರೀತಾರೆ, ಆದರೆ ಅವರು ಕಾರ್ಟೂನ್ ಬರೆಯುವುದಿಲ್ಲ, Caricature ಮಾತ್ರ ಬರೀತಾರೆ. Caricature ಬರ್ತಾರೆ. ಕ್ಯಾರಿಕೇಚರ್ನ ಬೇಸಿಕ್ಸ್ ಏನು ಎಂಬುದನ್ನು ಅವನು ತಿಳಿದುಕೊಳ್ಳುವ. ಒಬ್ಬ ವ್ಯಕ್ತಿಯ ಪ್ರಮುಖ ಲಕ್ಷಣವನ್ನು ಬೇರೆಯೊಂದರಿಗೆ ಜೊತೆ ಹೋಲಿಕೆ ಮಾಡಿ ಚಿತ್ರಿಸು. ಇದು ಮುಖ್ಯವಾದ ಒಂದು ಕ್ಯಾರಿಕೇಚರ್ನ ತತ್ವ ಅಂತ ಹೇಳ್ಬೋದು. ಈಗ ಒಂದೊಂದು ಲೈನ್ ಇದೆ, ಈ ಲೈನನ್ನು ನನಗೆ ಸಣ್ಣದು ಮಾಡಬೇಕು. ಹೇಗೆ? ಇದನ್ನು ಮುಟ್ಟಬಾರ್ದು. ಆಗ ಹೇಗೆ ಮಾಡ್ತೀರಿ? ಇದರ ಪಕ್ಕದಲ್ಲಿ ಒಂದು ದೊಡ್ಡ ಗೆರೆ ಹಾಕಿದರೆ ಇದು ಸಣ್ಣದಾಗುತ್ತೆ. ಈ ತತ್ವದಿಂದಲೇ ವ್ಯಂಗ್ಯಚಿತ್ರ, ವ್ಯಂಗ್ಯ ಭಾವಚಿತ್ರ ಅಂತ ಹೇಳ್ಬೋದು. ಇನ್ನೊಂದು ಉದಾಹರಣೆ ಕೊಡೋದಾದರೆ ಇಲ್ಲೊಂದು ವಿಡಿಯೋ ಕೊಡ್ತೇನೆ ನೋಡಿ.
ಏನಿದು? 13 ಬಿನಾ? 13, ಆಮೇಲೆ IM, ಆಮೇಲೆ 13 ಆಯ್ತು, ಬಿ ಆಯ್ತು, ಎಂ ಆಯ್ತು, ಐ ಆಯ್ತು, ಇನ್ನೇನು? ಡಬ್ಲ್ಯೂ. ಓಕೆ, ವೆಯ್ಟ್, ಇವಾಗ ಹೇಳಿ, ಇವಾಗ ಏನಿದು? ಹೇಗೆ ಗೊತ್ತಾಯ್ತು? ಅದರ ಅಕ್ಕಪಕ್ಕ ಯಾವ್ದಿದೆ ಅನ್ನೋದನ್ನ ನೋಡಿ ಅಲ್ವಾ?
ತುಂಬಾ ಜನರಿಗೆ ಏನ್ ಅನ್ಸುತ್ತಿದೆ? 2134. ಯಾಕೆ ಅನಿಸ್ತಿದೆ 2134 ಅಂತ? ಆದ್ರ ಅಕ್ಕಪಕ್ಕ ಯಾರಿದ್ದಾರೆ ಅನ್ನೋದ್ರ ಮೇಲೆ.
ನೋಡಿ, ಇದೇ ಇದು ವಿಡಿಯೋ ಬೇರೆಕ್ಕೆ ಸಂಬಂಧಪಟ್ಟನ್ನು ಉಪಯೋಗಿಸಿದ್ದೇನೆ. ಆದರೆ ಕ್ಯಾರಿಕೇಚರ್ ಸಹಿತ ನೀವು ಅರ್ಥ ಮಾಡ್ಕೊಳ್ಳೋದು. ಉಳಿದ ವಸ್ತುಗಳ ಅಕ್ಕಪಕ್ಕದ ವಸ್ತುಗಳಿಂದ ಆ ವಸ್ತು ಕ್ಯಾರಿಕೇಚರನ್ನು ಗುರುತಿಸಲ್ಪಡ್ತದೆ. ನೀವು ದೊಡ್ಡ ಮೂಗು ಬರೆದು ಸಣ್ಣ ಕಿವಿ, ಕಣ್ಣು ಬಂದರೆ ಅವನಿಗೆ ದೊಡ್ಡ ಕಿವಿ, ಸಣ್ಣ ಕಿವಿ, ದೊಡ್ಡ ಕಿವಿ ಇದೆಲ್ಲ ಬರೆದ್ರೆ ಆ ವ್ಯಕ್ತಿಯಲ್ಲಿ ಇರುವ ವಿಶೇಷಣಗಳನ್ನು ಎಕ್ಸಾಜರೇಷನ್ ಆಗಿ ಬರೆದ್ರೆ ಅದು Caricature ಆಗ್ತದೆ. ಅಂದರೆ caricature is the comparison logic plus perception. Caricature ಯಶಸ್ಸು ಆ ಏನೇ ಮಾಡಿ ಉಬ್ಬಿಸಿ ಅಲ್ಟಿಮೇಟ್ಲಿ ಆ ವ್ಯಕ್ತಿಯಾಗಿ ಅದು ಕಾಣಬೇಕು. ಲೈಕ್ನೆಸ್ ಇರದಿದ್ದರೆ ಅದು ಕೇವಲ ಡಿಸ್ಟಾರ್ಷನ್. ಲೈಕ್ನೆಸ್ ಇದ್ದರೆ ಡಿಸ್ಟಾರ್ಷನ್ ಮೀಲಿದೆ. ಆ ಲೈಕ್ನೆಸ್ ಎಂಬುದೇ ವ್ಯಂಗ್ಯ ಭಾವಚಿತ್ರದಲ್ಲಿ ಪ್ರಥಮವಾಗಿ ಯಶಸ್ವಿಯಾಗುವುದು. ಎಕ್ಸಾಜರೇಷನ್ ಇರಬೇಕು, ಲೈಕ್ನೆಸ್ ಇರಬೇಕು, ಅವರಂತ ಅವ್ರಿಗೆ ಗುರುತಾಗಬೇಕು, ಅದು ಮುಖ್ಯ. ಮತ್ತೆ ನೋಡಿ, ಕೆಲವು ಕ್ಯಾರಿಕೇಚರ್ಗಸ್ಟ್ಗಳು ಬಹಳ ಬುದ್ಧಿವಂತರು ಅಂದರೆ ಕ್ಯಾರಿಕೇಚರ್ನ ಮೂಲಕವೇ ಕಾರ್ಟೂನ್ ಮೆಸೇಜ್ ಕೊಡ್ತಾರೆ. ನೋಡಿ, ಒಂದು ಎಕ್ಸಾಂಪಲ್ ನೀವು ನೋಡ್ಬೇಕಂತಿದ್ರೆ ನೋಡಿ, ಇದು Caricature, ಇದರಲ್ಲಿ ಏನು ವಾಕ್ಯಗಳಿಲ್ಲ, ಏನಿಲ್ಲ. ಇದರಲ್ಲೊಂದು ಮೂಗು ಬರ್ದಾನೆ, ಇದೊಂದು ಕತೆ ಹೇಳ್ತದೆ. ಇದು ಟಿಮ್ ಲೂಸಿ ಮಾಡಿದ್ದು. ಇಲ್ಲೊಂದು ನೋಡಿ, ಇದು ಇವ್ರು ಬರ್ದದ್ದು, ಇದು ಒಂದು ಕತೆ ಹೇಳ್ತದೆ ಅದಕ್ಕೆ. ನೋಡಿ, ಇದು ರನಾನ್ ರೂಲೆ ಬರ್ದದ್ದು. ಇದು ಬರೇ ಒಂದು Caricature ಆದರೂ ಒಂದು ಕಥೆಯನ್ನು ಹೇಳ್ತದೆ, ಮೆಸೇಜ್ ಕೊಡ್ಬೋದು. ಆದರೆ ಎಲ್ಲ ಕ್ಯಾರಿಕೇಚರ್ಗಳು ಮೆಸೇಜ್ ಕೊಡ್ತದ? ಸಾಮಾನ್ಯವಾಗಿ ಇಲ್ಲ. ಆದರೆ ಅದರಿಂದ ಮಾಡುವ ಸಾಧ್ಯತೆ ಇದೆ. ನೋಡಿ, ಇದು ಪ್ಲೇ ಬಾಯ್ ಅಂತ ಒಂದು ಪೋಲಿ ಪತ್ರಿಕೆಯ ಒಬ್ಬ ಸ್ಥಾಪಕ, ಅವನ ಚಿತ್ರವನ್ನು ಹೇಗೆ ಬರೆದಿದ್ದಾರೆ. ಈ ಚಿತ್ರದ ಮೂಲಕ ಒಂದು ಕ್ಯಾರಿಕೇಚರೇ ಇದನ್ನು ತೋರಿಸ್ತದೆ. ನೋಡಿ, ನಮ್ಮ ಶಂಕರ್ ಪಾರ್ಮತಿ ನಮ್ಮ ದೇಶದ ಮತ್ತು ಪ್ರಪಂಚದಲ್ಲಿ ಬಹಳ ಜನರ ಗುರುತಿಸಲ್ಪಟ್ಟ ಒಬ್ಬ ವ್ಯಂಗ್ಯಚಿತ್ರ ಭಾವಚಿತ್ರಗಾರ. ನಮ್ಮ ಆಂಧ್ರ ಪ್ರದೇಶದಲ್ಲಿ ಇದ್ದಾರೆ ಅವರು. ಅವರ ಒಂದು ಮಹಾತ್ಮ ಗಾಂಧಿಯನ್ನು ನೋಡಿ, ಅವರ ಇದರಲ್ಲಿ ನೋಡಿ ಹಲವಾರು ಕಥೆಗಳನ್ನು ಹೇಳ್ತದೆ ಇದು. ಇವರು ವಿದೇಶಗಳಲ್ಲಿ ಹಲವಾರು ಪ್ರೈಸ್ ಪಡ್ತಿದ್ದಾರೆ. ಮತ್ತು ಇವರು ಕ್ಯಾರಿಕೇಚರ್ನಲ್ಲಿ ವಿದೇಶದಲ್ಲಿಯೂ ಹೋಗಿ ಜಡ್ಜ್ ಆಗಿ ಸಹ ಹೋಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಲವಾರು ಬಹುಮಾನಗಳು ಸಹ ಪಡೆದಿದ್ದಾರೆ ಅವರು. ಇವರು ಕ್ಯಾರಿಕೇಚರ್ನಲ್ಲಿ ವಿದೇಶಗಳಲ್ಲೂ ಹೆಸರು ಮಾಡಿದ ಒಂದು ಭಾರತೀಯ ಅಂತ ನಾವು ಹೇಳ್ಬೋದು. ನೋಡಿ, ಸರಳವಾಗಿ ಒಂದು ಗೆರೆಗಳನ್ನು ಬರೆದು ಮಹಾತ್ಮ ಗಾಂಧಿಯ ಒಂದು ವ್ಯಕ್ತಿತ್ವವನ್ನು ಇದರಲ್ಲಿ ಸೆರೆ ಹಿಡಿದಿದ್ದಾರೆ.
ಹಾಗೆ ನಮ್ಮ ರಾಜ್ಯದವರೇ ಆದ ರಂಗ ನೋಡಿ, ಇದರಲ್ಲಿ ಸರಳವಾಗಿ ಬರೆದ ನಮ್ಮ ಮಹಾತ್ಮ ಗಾಂಧಿ ಅವರ ಸರಳತೆಯನ್ನು ಸಹ ಸರಳ ರೇಖೆಗಳನ್ನು ಮಾಡಿದ್ರು. ಇದರಲ್ಲಿಯೂ ಸಹ ಇವರು ಪ್ರಸಿದ್ಧರಾಗಿದ್ದಾರೆ. ನೋಡಿ, ಹಾಗಿದ್ರೆ ಈ what is the difference between a photo, caricature and painting? ನೋಡಿ, ಇದೊಂದು ಪೇಂಟಿಂಗ್, ಇದು ಕ್ಯಾರಿಕೇಚರ್, ಇದು ಇವರ ಎಫೆಕ್ಟ್. ನೀವೇ ಇದರ ವ್ಯತ್ಯಾಸವನ್ನು ಗುರುತಿಸಿ. ನೋಡಿ, ಇದರಲ್ಲಿ ಹಣೆಯನ್ನು ದೊಡ್ಡದು ಬರೆದು ಮುಖವನ್ನು ಮಾಡಿ ಅವ್ರ ವ್ಯಕ್ತಿತ್ವವನ್ನು ಹಿಗ್ಗಿಸಿ ಬರೆದಿದ್ದಾರೆ. ಈ ರೀತಿ ನೀವು ನೋಡಿದರೆ ನೋಡಿ, ಇದರಲ್ಲಿ ಪೋರ್ಟ್ರೇಚರಲ್ಲಿ ಅದರಲ್ಲಿ ಎಂಥ ಅಂತ ಉಸ್ಪ್ರೆಷನ್ ಸೇಮ್ ಆಗಿ ಬರೆದಿದ್ದಾರೆ. ಕಾರ್ಟೂನಲ್ಲಿ ಕ್ಯಾರಿಕೇಚರ್ ಡ್ರಾಯಿಂಗ್ ಇರೋ, ಇಲ್ಲದಿದ್ದರೆ ಪೋರ್ಟ್ರೇಟ್ ಆಗಿ ಕಾಣುತ್ತದೆ. Cartoon is the attitude, exaggeration and plus character. ಈಗ ಇದೆಲ್ಲ ನನಗೆ ಕತೆ ಬೇಡಪ್ಪ, ಫಸ್ಟ್ ನನಗೆ ಕಾರ್ಟೂನ್ ಕ್ಯಾರಿಕೇಚರ್ ಹೇಗೆ ಬರೆಯೋದು ಹೇಳಪ್ಪ ಅಂತ ನೀವು ಹೇಳ್ಬೋದು. ಆದರೆ ನಾನು ಮೊದಲು ಕಾರ್ಟೂನಲ್ಲಿ ಹೇಗೆ ಕಲಿಯೋದು ಅಂತ ಹೇಳಿದಾಗೆ ಇಲ್ಲಿ ಸಹ ಅದೇ ಉತ್ತರ. ನೀವು ಫಸ್ಟು ನಿಮ್ಮ ಮೊದಲನೇ ಬೆಸ್ಟ್ ಕ್ಯಾರಿಕೇಚರಿಸ್ಟ್ ಯಾರು ಅಂತ ನೀವು ಗುರುತಿಸಬೇಕು ಮತ್ತು ಕಾಪಿ ಮಾಡಬೇಕು. ನಿಮಗೆ ಮಸಲ್ ಮೆಮೊರಿ ಬರ್ತದೆ. ಆಮೇಲೆ ನಿಮ್ಮ ಸ್ವಂತ ಶೈಲಿಯಲ್ಲಿ ಬರಬೇಕು. ಆಮೇಲೆ on the spot drawing, ನೀವು ಅದರಲ್ಲೇ ಕೂತ್ಕೊಂಡು ಅದಕ್ಕೆ ನೀವು ಬರೆದು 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 ಅಭ್ಯಾಸ ಆಗಬೇಕು. ನಿಮಗೆ ಅದರ ಕಾನ್ಫಿಡೆನ್ಸ್ ಬರಬೇಕಾದ್ರೆ TV anchors ಎಲ್ಲ ಮಾಡುವಾಗ ಅದರ ಅವರ ಚಿತ್ರಗಳನ್ನು ಬರಿಬೇಕು. ಪ್ರಾರಂಭದಲ್ಲಿ ನೀವು ಪ್ರಸಿದ್ಧರ ವ್ಯಂಗ್ಯ ಭಾವಚಿತ್ರಗಳನ್ನು ನೀವು ಮಾಡಿದರೆ ಹೇಗೂ ಬರೆದ್ರು ಅವರಾಗಿ ಕಾಣ್ತದೆ. ಈಗ ನರೇಂದ್ರ ಮೋದಿಯನ್ನು ನೀವು ಯಾವ ರೀತಿ ಬರೆದ್ರು ಅವರಾಗಿ ಅದು ಕಾಣ್ತದೆ. ಯಾಕಂದರೆ ಜನರಿಗೆ ಅದರ ರೂಢಿ ಇರ್ತದೆ. ಅದನ್ನು ಮಾಡಿಕೊಂಡು ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಇದರಲ್ಲಿ ಮುಖ್ಯವಾಗಿ ಆನ್ the spot ಕ್ಯಾರಿಕೇಚರಿಗೆ, ಡ್ರಾಯಿಂಗಿಗೆ, ಕಾರ್ಟೂನಿಂಗಿಗೆ ನಿಮಗೆ ಕಾನ್ಫಿಡೆನ್ಸ್ ಬರಬೇಕು. ಕಾನ್ಫಿಡೆನ್ಸ್ ಬರಬೇಕಾದ್ರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈಗ ನೀವು ತಾಂತ್ರಿಕವಾಗಿಯೂ ಸಹ ನೀವು ಸಹಾಯ ಪಡಿಬೋದು. ಈಗ ಒಂದು ಎಕ್ಸಾಂಪಲ್ ತಗೊಳ್ಬೇಕು ಅಂತಿದ್ರೆ, ನೀವೀಗ ನಿಮ್ಮ ಫೋಟೋಶಾಪಿಗೆ ಹೋದರೆ ಈಗ ಇವರಲ್ಲಿ ಇಲ್ಲೊಂದು ಟೂಲ್ ಇದೆ. ಫಿಲ್ಟರಲ್ಲಿ ಹೋಗಿ ಇಲ್ಲಿ ಲಿಕ್ವಿಫೈ ಅಂತ ಟೂಲ್ ಇದೆ. ಇದರಲ್ಲಿ ನೀವು ಇವರ ತುಟಿಯನ್ನು ಸ್ವಲ್ಪ ಸ್ವಲ್ಪ ದೊಡ್ಡದು ಮಾಡಿ ಹೇಗೆ ಕಾಣ್ತಾರೆ ಅಂತಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ ಯಾವುದನ್ನು ದೊಡ್ಡದು ಮಾಡಬೇಕು ಇದನ್ನೆಲ್ಲ ನೀವು ಮಾಡಿ ಹಿಗ್ಗಿಸಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇದು ಹಲವಾರು ಟೂಲ್ಗಳಿದೆ. ಅದರ ಬಗ್ಗೆ ಕೆಲವುದನ್ನು ನಾನು ನಿಮಗೆ ತಿಳಿಸ್ತೇನೆ ಇದರಲ್ಲಿ. ಆದರೆ ಒಂದು ಎಕ್ಸಾಂಪಲ್ ಅಲ್ಲಿ ನಾನು ನಿಮ್ಗೆ ತೋರಿಸಿದ್ದೇನೆ ಹೇಗೆ ಮಾಡ್ಬೋದು. ಇದು ನಿಮಗೆಲ್ಲ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿರ್ಬೋದು, ಆದರೆ ನಿಮ್ಮ ಮಾಹಿತಿ ಇದರಲ್ಲಿ ಸಹ ನೀವು ನೋಡಿ. Ultimately you are the boss. ನೋಡಿ, ಫೋಟೋಶಾಪ್ ಪ್ರೊಕ್ರಿಯೇಟಲ್ಲಿ ಸಹ ನೀವು ಮಾಡ್ಬೋದು. ಹಲವಾರು ಟೂಲ್ಗಳಲ್ಲಿ ಹಲವಾರು ಡೈಮೆನ್ಗಳಲ್ಲಿದೆ. ನೋಡಿ, ಫೋಟೋಶಾಪ್ನಲ್ಲಿ liquify tool, wrap tool, smudge tool, free transform. ಇದರಲ್ಲಿ ನೋಡಿ, ಒಂದು ನೋಸ್ ಎನ್ಲಾರ್ಜ್ಮೆಂಟ್, ನಿಜವಾಗ ಅವನ ಮೂಗು ದೊಡ್ಡದಿದ್ರೆ ಚಿನ್ನ ಸ್ಟ್ರೆಚ್ಚು, ಐಸ್ ಪಾರ್ಕಿಂಗ್ ಎಲ್ಲ ಮಾಡಿ ನೀವು ಟ್ರಯಲರನ್ನು ಮಾಡ್ಬೋದು. ಆಮೇಲೆ ಅದನ್ನು ನೋಡಿ ಇದು ಮಾಡ್ಬೋದು. ಫಸ್ಟು ನಾರ್ಮಲಿ ಮಾಡಿ, ಆಮೇಲೆ ಡೂಪ್ಲಿಕೇಟ್ ಲೇಯರ್ ಮಾಡಿ, exact on the new layer, compare likeness intact, ನೀವು ಒಂದನ್ನು ಗಮನಿಸಿಕೊಂಡು ಮಾಡ್ಬೋದು. ಪ್ರೊಕ್ರಿಯೇಟಲ್ಲಿ ಸಹ ಇದರಲ್ಲಿ liquify, push, expand, pinch, opacity layer, layer duplicates, mesh wrap up, ಹಲವಾರು ಟೂಲ್ಗಳೆಲ್ಲ ಇದೆ. ನೋಡಿ, ಇಲ್ಲಿ ಫೋಟೋಶಾಪ್ ಬಳಸುವಾಗ ಟ್ರಯಲ್ ಡ್ರಾಯಿಂಗ್ ಮಾಡಿ ಇಮ್ಯಾಜಿನೇಷನ್ ಡೆವಲಪ್ಮೆಂಟ್ ಆಗುತ್ತದೆ, ಟೂಲ್ಸ್ ಡಿಸ್ಟಾರ್ಷನ್ ಕೊಡ್ತದೆ. ಆದರೆ ಐಡೆಂಟಿಟಿ ಸಿಮ್ಯುಲೇಷನ್ ನಿಮ್ಮ ಕಣ್ಣುಗಳ ಕೆಲಸ, ಇದನ್ನು ನೀವು ಮುಖ್ಯವಾಗಿ ಗಮನಿಸಬೇಕು. Caricature ಯಶಸ್ಸು ಲೈಕ್ನೆಸ್. ಲೈಕ್ನೆಸ್ ಇರದಿದ್ದರೆ ಅದು ಕೇವಲ ಡಿಸ್ಟಾರ್ಷನ್ ಆಗುತ್ತದೆ. ಲೈಕ್ನೆಸ್ ಇದ್ದರೆ ಡಿಸ್ಟಾರ್ಷನ್ ಮೀನಿಂಗ್ಫುಲ್. ಗೋಲ್ ಡಿಸ್ಟಾರ್ಷನ್ನೇ ಮುಖ್ಯ ಅಲ್ಲ, ಐಡೆಂಟಿಟಿ ಮೇಂಟೈನ್ ಎಕ್ಸಾಜರೇಷನ್. ಫಸ್ಟ್ ಅವರ ಐಡೆಂಟಿಟಿ ಇರಬೇಕು, ಅದನ್ನು ಲೈಕ್ನೆಸ್ ಇರಬೇಕು, ಅವರಂತ ಗೊತ್ತಾಗಬೇಕು, ಆಮೇಲೆ ಎಕ್ಸರೇಷನ್ ಮಾಡಬೇಕು. ಆನ್ the spot ಕ್ಯಾರಿಕೇಚರ್ಗೆ ಕಾನ್ಫಿಡೆನ್ಸ್ ಮುಖ್ಯ. ಕಾನ್ಫಿಡೆನ್ಸ್ ಬರುತ್ತೆ ಯಾವಾಗ ಅಂದ್ರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದಾಗ. ಎಲ್ಲ ಕ್ಯಾರಿಕೇಚರ್ಗಳು ತಪ್ಪುಗಳಿಂದ ಕಲಿತಾರೆ. ನೋಡಿ, ಇಂದಿನ ಪಾರ್ಟ್ 2 ಅಲ್ಲಿ ಏನು ಕಲ್ತ್ರಿ ಅಂದರೆ caricature is the distortion plus likeness. Tools ನಮ್ಮ ಫೋಟೋಶಾಪು ಇದೆಲ್ಲ helps to distortion. Your observation gives a likeness. ಈ ಕಾನ್ಸೆಪ್ಟ್ ಕ್ಲಿಯರ್ ಆಗಿದ್ದರೆ ಕಾರ್ಟೂನ್ ಜರ್ನಿ ಸಾಲಿಡ್ ಆಗುತ್ತೆ. ನೀವು ಒಂದು ಕ್ಯಾರಿಕೇಚರ್ನ ಪ್ರಾಕ್ಟೀಸ್ ಮಾಡಿ ನಮಗೆ ಇಲ್ಲಿ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.